ಈಗ ಆ, ಒಂದಷ್ಟು ಟ್ರೋಲ್ಗಳಲ್ಲಿ ನಿಮ್ದು ಫನ್ನಿ ಆಗಿ ಹಾಕಿರ್ತಾರೆ, ನಿಮ್ ಹೇಳಿರುವಂತ ಡೈಲಾಗು ಅದನ್ನ.
ಹ್ಮ್ ಅದನ್ನ ಅದನ್ನ ನಾನೇ ಒಂದು ಹತ್ತು ಸಲ ನೋಡಿ ನಾನೇ ನಗ್ತಾ ಇರ್ತೀನಿ. ನಾನು ಟಿವಿಲಿ ಹಾಕೊಂಡು, ನನ್ನ ಫ್ರೆಂಡ್ಸ್ ಇದ್ದಾಗ ನಾವೇ ಒಂದು ಪ್ಲೇ ಮಾಡ್ಕೊಂಡು ನಾವೇ ನಗ್ತಾ ಇರ್ತೀವಿ. ಖುಷಿ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವಾಗ ನೋಡಿ, ಆ ಅದಕ್ಕೂ ಒಂದು ಟ್ಯಾಲೆಂಟ್ ಬೇಕು. ಇವಾಗ ಸ್ಟೇಜ್ ಮೇಲೆ ಹೋಗಿ ನಿಂತ್ಕೊಂಡು ರಕ್ಷಕ್ ಮಾತಾಡ್ತಾನೆ ಅಂದ್ರೆ ಅದಕ್ಕೂ ಒಂದು ಟ್ಯಾಲೆಂಟ್ ಬೇಕು. ಅದೇ ರೀತಿ ಒಂದು ಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೊಂದು ಟ್ಯಾಲೆಂಟ್ ಇರಬೇಕು. ಅದು ನಮ್ಮ ತಲೆಗೆ ಬರಲ್ಲ ಈ ಥರನೂ ಮಾಡ್ಬೋದಾ ಅಂತ.
ಹ್ಮ್
ಅವ್ರು ಆ ಥರ ಮಾಡಿ ಒಂದು ಟ್ರೋಲ್ ಮಾಡಿರ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಖುಷಿ ಅನ್ಸುತ್ತೆ. ಅದು ನಾವೇ ನೋಡಿ ನಗ್ತಾ ಇರ್ತೀವಿ.
ಹ್ಮ್
ಅದು ನಿಜ ನೆಗೆಟಿವ್ ಪಾಸಿಟಿವ್ ಎಂಥದ್ದು ಇಲ್ಲ, ಫ್ಲೋನಲ್ಲಿ ಹೋಗ್ತಾ ಇರುತ್ತೆ.
ಹ್ಮ್
ಇವತ್ತು ನನ್ನ ನನ್ನ ಒಂದು ನ್ಯೂಸಲ್ಲಿದ್ರೆ ನಾಳೆ ಬೆಳಗ್ಗೆ ಇನ್ನೊಬ್ಬ ನ್ಯೂಸಲ್ಲಿ ಇರ್ತಾರೆ, ನಾಳೆ ನಾಳಿದ್ದು ಬೆಳಗ್ಗೆ ಇನ್ನೊಬ್ರು ನ್ಯೂಸಲ್ಲಿ ಇರ್ತಾರೆ. ಅದೇ ರೀತಿ ಬೆಳಗ್ಗೆ ಎದ್ದೇಳ್ತಿದ್ದಂಗೆ ನಮ್ಮ ಕೆಲಸ ಏನು, ನಾವು ಕೆಲಸ ಮಾಡೋಹಾಗಿರೋದು, ಅವ್ರ ಕೆಲಸನ ಅವ್ರು ಟ್ರೋಲ್ ಮಾಡ್ಬೇಕು, ಅದು ಮಾಡ್ತಾ ಇರ್ತಾರೆ.
ಹ್ಮ್.
ಖುಷಿ ಇದೆ ಎಲ್ಲ ಟ್ರೋಲ್ ಪೇಜಸ್ಗೂ ನಿಜವಾಗ್ಲೂ thanks. ಪ್ರತಿನಿತ್ಯ ಮನ್ಸಾರೆ ಹೇಳ್ತೀನಿ. ಯಾಕೆಂದ್ರೆ ಕೆಲವ್ರು ಹೇಳ್ಬೋದು, ಅಯ್ಯೋ ನನ್ನ ಟ್ರೋಲ್ ಮಾಡ್ಬಿಟ್ರು, ನನ್ನ ನೆಗೆಟಿವ್ ಮಾಡ್ಬಿಟ್ರು. ಇಲ್ಲ ಗುರು, ನಿನ್ನ ಇನ್ನ ಇನ್ನ ಬೇರೆ ಲೆವೆಲ್ ತೊಗೊಂಡೋಗಿರ್ತಾ ಇದ್ದಾರೆ ಎಲ್ಲ ಟ್ರೋಲ್ ಪೇಜಸ್ಸು, ಇನ್ನ ಮೀಮ್ಸ್ ಪೇಜಸ್ಸು. ಇವತ್ತು ಓಪನ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಎಷ್ಟೋ ಜನ ದುಡ್ಡು ಕೊಟ್ಬಿಟ್ಟು ಟ್ರೋಲ್ ಮಾಡಿಸಿ, ಎಷ್ಟೋ ಜನ ಮೀಮ್ಸ್ ಪೇಜಸಲ್ಲಿ ದುಡ್ಡು ಕೊಟ್ಬಿಟ್ಟು ಈ ಥರ ಒಂದು ಪೋಸ್ಟರ್ ಹಾಕಿ ಒಂದು ಪಾಸಿಟಿವ್ ಆಗಿ ಬರೀರಿ ಹಂಗೆ ಹಿಂಗೆ. ರಕ್ಷಕ್ ಇದು ಯಾವುದೂ ಮಾಡಿಲ್ಲ. ಖುಷಿ ಇದೆ ನಿಜವಾಗ್ಲೂ.